ಕಳೆದ ಐದು ದಶಕಗಳಿಂದಲೂ ಇಲಿಗಳ ಮೇಲೆ ವಿಶೇಷ ಪ್ರಯೋಗದಲ್ಲಿ ತೊಡಗಿರುವ ವಿಜ್ಞಾನಿಗಳಿಗೆ ಇದೀಗ ಕ್ರಿಸ್ಪರ್ ತಂತ್ರಜ್ಞಾನ ಪರಿಣಾಮಕಾರಿಯಾಗಿ ಶೋಧನೆಗೆ ನೆರವಾಗಿದೆ. ಹೌದು, ಭೂಮಿಯ ಮೇಲೆ ಸುಮಾರು ನಾಲ್ಕು ಸಾವಿರ ವರ್ಷಗಳ ಹಿಂದೆ ಅಳಿದು ಹೋದ ರೋಮಭರಿತ ಭಾರೀ ಆನೆಗಳನ್ನು ಹೋಲುವ ಇಲಿಗಳನ್ನು ಮರು ಸೃಷ್ಟಿಸುವ ತಂತ್ರಜ್ಞಾನದಲ್ಲಿ ವಿಜ್ಞಾನಿಗಳು ಸಕ್ಸಸ್ ಆಗಿದ್ದಾರೆ. ಕ್ರಿಸ್ಪರ್ ಅಂದರೆ ಜಿನೋಮ್ ಎಡಿಟಿಂಗ್ ತಂತ್ರಜ್ಞಾನ. ನಶಿಸಿ ಹೋಗಿರುವ ಮ್ಯಾಮತ್ ಆನೆಗಳಂತೆಯೇ ಇದೀಗ ರೋಮಭರಿತ ಇಲಿಗಳ ಜನನವಾಗಿದೆ. ಬಯೋಟೆಕ್ ಕಂಪನಿಯಾದ ಕೊಲೋಸಲ್ ಬಯೋಸೈನ್ಸ್ನ ವಿಜ್ಞಾನಿಗಳು ಪ್ರಾಚೀನ ಜೀವಿಗಳನ್ನು ಮರು ಸೃಷ್ಟಿಸುವ ಸಾಹಸಕ್ಕೆ ಕೈ ಹಾಕಿದ್ದಾರೆ. ಮಾಮುತ್ ಆನೆಗಳು ಯುರೋಪ್, ಏಷ್ಯಾ ಮತ್ತು ಉತ್ತರ ಅಮೆರಿಕದ ಹೆಪ್ಪುಗಟ್ಟಿದ ಹಿಮವಲಯದಲ್ಲಿ ನಾಲ್ಕು ಸಾವಿರ ವರ್ಷಗಳ ಹಿಂದೆ ಜೀವಿಸಿದ್ದವು. ಉಣ್ಣೆಯಂತ ರೋಮದ ಮ್ಯಾಮುತ್ ಮತ್ತು ಡೋಡೋ ಪಕ್ಷಿಗಳನ್ನು ಮರು ಸೃಷ್ಟಿಸಲು ವಿಜ್ಞಾನಿಗಳು ನಿರ್ಧರಿಸಿದ್ದರು. ಈ ನಿರ್ಧಾರವನ್ನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೊಲೋಸಲ್ ಕಂಪನಿ ಜಗಜ್ಜಾಹೀರ ಮಾಡಿತ್ತು. ಅಂದಿನಿಂದ ಕಂಪನಿಯು ಪ್ರಾಚೀನ ಡಿಎನ್ಎ ಅನ್ನು ಅಧ್ಯಯನ ಮಾಡುವ ಮೂಲಕ ಅಳಿವಿನಂಚಿನಲ್ಲಿರುವ ಪ್ರಾಣಿಗಳ ಪ್ರಮುಖ ಲಕ್ಷಣಗಳನ್ನು ಗುರುತಿಸಲು ಗಮನ ಹರಿಸಿದೆ. ಹಿಂದಿನ ಮೃಗಗಳ ಡಿಎನ್ಎ ಅನ್ನು ಸ್ಥಳೀಯ ಪ್ರಾಣಿಗಳ ಮೇಲೆ ಪ್ರಯೋಗ ನಡೆಸಿ ಮರು ಸೃಷ್ಟಿಸಲಾಗುತ್ತಿದೆ. ಆದರೆ ಈ ತಂತ್ರಜ್ಞಾನವು ಸಂರಕ್ಷಣೆಗೆ ಪೂರಕವಾಗಲಿದೆಯೇ ಎಂಬುದು ಇತರೆ ವಿಜ್ಞಾನಿಗಳ ಆತಂಕ. ಆದರೆ ನಾವು ಯಾವುದೇ ಪುನರುತ್ಥಾನ ಮಾಡುತ್ತಿಲ್ಲ, ಭೂತಕಾಲವನ್ನು ಮರಳಿ ತರುತ್ತಿಲ್ಲ ಎಂದು ಸಂಶೋಧಕರಾದ ಮೊಂಟಾನಾ ವಿವಿಯ ವನ್ಯಜೀವಿ ಮತ್ತು ಪರಿಸರ ತಜ್ಞ ಕ್ರಿಸ್ಟಫರ್ ಫ್ರಸ್ಟನ್ ಹೇಳುತ್ತಾರೆ. ಕೊಲೋಸಲ್ ವಿಜ್ಞಾನಿಗಳು ಇಲಿಗಳ ಭ್ರೂಣಗಳ ಏಳು ಜೀನುಗಳನ್ನು ಏಕಕಾಲದಲ್ಲಿ ಪತ್ತೆ ಮಾಡಿದ್ದಾರೆ ಎಂದು ಅವರು ಮಂಗಳವಾರ ಹೇಳಿದ್ದಾರೆ. ಉದ್ದ ಹಾಗೂ ದಪ್ಪಗಿರುವ ಉಣ್ಣೆಯ ಇಲಿಗಳನ್ನು ಸೃಷ್ಟಿಸಲಾಗಿದ್ದು, ಇವುಗಳಿಗೆ ಉಣ್ಣೆಯ ಬೃಹತ್ ಇಲಿ ಎಂಬ ಅಡ್ಡ ಹೆಸರು ನೀಡಲಾಗಿದೆ. ಬೃಹತ್ ಮಾಮೂತ್ಗಳು ಇತಿಹಾಸ ಪೂರ್ವ ಆರ್ಕಿಟೆಕ್ ಹುಲ್ಲುಗಾವಲುಗಳಿಗೆ ಹೊಂದಿಕೆಯಾಗುವ ಗುಣ ಹೊಂದಿದ್ದವು. ಇವುಗಳಿಗೆ ಹತ್ತಿರ ಸಂಬಂಧಿಗಳಾದ ಏಷ್ಯಾದ ಆನೆಗಳ ಭ್ರೂಣವನ್ನು ಸಂಪಾದಿಸುವ ಮುನ್ನ ಈ ತಂತ್ರಜ್ಞಾನ ಫಲ ನೀಡುತ್ತದೆ ಎಂಬುದನ್ನು ಖಚಿತಪಡಿಸಿಕೊಳ್ಳಲು ಮೊದಲು ಇಲಿಗಳ ಮೇಲೆ ಪ್ರಯೋಗ ಮಾಡಲಾಗಿದೆ ಎಂದು ವಿಜ್ಞಾನಿಗಳು ಹೇಳುತ್ತಾರೆ.